ಸರ್ವಾಧಿಕಾರಿಗಳು ಯಾರನ್ನು ಬಾಕಿ ಉಳಿಸಲ್ಲ, ಯಾರನ್ನು ಸುಮ್ಮನೆ ಬಿಡಲ್ಲ. ಅದರಲ್ಲೂ ಸತ್ಯ ಹೇಳುವವರನ್ನ ಸರ್ವಾಧಿಕಾರಿಗಳು ಸಹಿಸೋದೇ ಇಲ್ಲ. ಅಂತಹದ್ದೇ ಸರ್ವಾಧಿಕಾರ ಈಗ ನಮ್ಮ ದೇಶದಲ್ಲಿ ನಡೀತಾ ಇದೆ. ಆ ಸರ್ವಾಧಿಕಾರ ಪ್ರತಿಪಕ್ಷದವರನ್ನ ಸಹಿಸ್ತಾ ಇಲ್ಲ, ಸೈದ್ಧಾಂತಿಕ ವಿರೋಧಿಗಳನ್ನ ಬಿಡ್ತಾ ಇಲ್ಲ, ಪ್ರಶ್ನೆ ಮಾಡುವವರನ್ನ ಬಿಡ್ತಾ ಇಲ್ಲ, ಸತ್ಯ ಹೇಳುವವರನ್ನ ಸುಮ್ಮನೆ ಬಿಡ್ತಾ ಇಲ್ಲ. ಇದೀಗ ಆ ಸರ್ವಾಧಿಕಾರಿ ತಮ್ಮವರನ್ನೇ ಗುರಿ ಮಾಡಿದ್ದಾರೆ. ವಿರೋಧಿಗಳಷ್ಟೇ ಅಲ್ಲ, ಸ್ವಪಕ್ಷದವರೇ ಆದ ಸತ್ಯ ಸಂಗತಿಯನ್ನ ದೇಶಕ್ಕೆ ತಿಳಿಸಿದ್ರೆ, ಸರ್ಕಾರವನ್ನ ಪ್ರಶ್ನಿಸಿದ್ರೆ ಅವರನ್ನು ಸುಮ್ಮನೆ ಬಿಡಲ್ಲ ಎಂಬ ಸಂದೇಶ ಕೊಡ್ತಿದೆ ನಮ್ಮ ಸರ್ವಾಧಿಕಾರಿ ಕೇಂದ್ರ ಸರ್ಕಾರ. ಈಗ ಕೇಂದ್ರ ಸರ್ಕಾರದ ಸರ್ವಾಧಿಕಾರದ ಹಗೆತನಕ್ಕೆ ಬಲಿ ಬಿದ್ದವರು ಬೇರೆ ಯಾರೂ ಅಲ್ಲ, ಸ್ವತಃ BJP ನಾಯಕರೇ ಆಗಿದ್ದ ಸತ್ಯಪಾಲ್ ಮಲಿಕ್. ಇವರು ಮೋದಿಯವರ ಅವಧಿಯಲ್ಲೇ ಕೆಲವು ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿದ್ರು. ಮೋದಿ ಸರ್ಕಾರ ಅವರನ್ನ ಐದು ರಾಜ್ಯಗಳಲ್ಲಿ ರಾಜ್ಯಪಾಲರನ್ನಾಗಿ ನೇಮಿಸಿತ್ತು. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಬಿಹಾರ, ಒಡಿಶಾ, ಜಮ್ಮು ಕಾಶ್ಮೀರ, ಗೋವಾ ಮತ್ತು ಮೇಘಾಲಯದಲ್ಲಿ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದವರು. ಅದಕ್ಕೂ ಮುಂಚೆ BJP ಯ ನಾಯಕರಾಗಿದ್ದವರು. ಈಗ ಅವರ ಮೇಲೆಯೇ ಸಿಬಿಐ ದಾಳಿ ನಡೆಸಿದೆ. ಇದರಲ್ಲಿ ಅಚ್ಚರಿ ಪಡುವಂಥದ್ದು ಏನೂ ಇಲ್ಲ. ತನಿಖಾ ಸಂಸ್ಥೆ ರೇಡ್ ಮಾಡೋಕೆ ಇಷ್ಟು ಲೇಟ್ ಯಾಕಾಯಿತು ಅನ್ನೋದು ಇಲ್ಲಿ ಅಚ್ಚರಿಯ ವಿಷಯ. ಯಾಕಂದ್ರೆ ಸತ್ಯಪಾಲ್ ಮಲಿಕ್ ಮೇಲೆ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳಿಂದ ದಾಳಿ ನಡೆಸುತ್ತೆ ಅಂತ ಈ ದೇಶ ತುಂಬಾ ತಿಂಗಳುಗಳಿಂದ ನಿರೀಕ್ಷೆಯಲ್ಲೇ ಇತ್ತು. ಸತ್ಯಪಾಲ್ ಮಲಿಕ್ ಮೇಲೆ ಕೇಂದ್ರದ ತನಿಖಾ ಸಂಸ್ಥೆಗಳು ದಾಳಿಗೆ ಇಳಿಯುತ್ತೆ ಅಂತ ಅದೆಷ್ಟೋ ಜನರು ಭವಿಷ್ಯ ಹೇಳಿದ್ರು. ಯಾಕಂದ್ರೆ ಸತ್ಯಪಾಲ್ ಮಲಿಕ್ ಅವರು ಸತ್ಯ ಹೇಳಿದ್ರು, ಮೋದಿ ಸರ್ಕಾರದ ಕರ್ಮಕಾಂಡಗಳನ್ನ ಬಹಿರಂಗಪಡಿಸಿದ್ರು. ಹೀಗಾಗಿ ಅವರ ಮೇಲೆ ಮೋದಿ ಸರ್ಕಾರ ಹಗೆತನ ಸಾಧಿಸುತ್ತೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಕೊನೆಗೂ ಅದು ನಡೆದೇ ಹೋಯಿತು. ಒಂದಷ್ಟು ಸತ್ಯ ಸಂಗತಿಗಳನ್ನ ದೇಶಕ್ಕೆ ತಿಳಿಸಿದ ಕಾರಣಕ್ಕೆ ಏನು ಸತ್ಯಪಾಲ್ ಮಲಿಕ್ ಈಗ ಮೋದಿ ಸರ್ಕಾರದ ದಾಳಿಗೆ ಒಳಗಾದಂತೆ ಅನಿಸ್ತಾ ಇದೆ. ಕೇಂದ್ರದ ಸರ್ವಾಧಿಕಾರಿ ದೊರೆ ತನ್ನ ಪಕ್ಷದ ನಾಯಕನ ಮೇಲೆಯೇ ತನಿಖಾ ಸಂಸ್ಥೆಯನ್ನ ಚೂ ಬಿಟ್ಟಿರುವ ಹಾಗಿದೆ. ರಾಜ್ಯಪಾಲರು ಅಂದ್ರೆ ಅವರು ಕೇಂದ್ರ ಸರ್ಕಾರದ ಅಣತಿಯಂತೆ ನಡೆಯುವವರು ಎಂಬ ಅಪವಾದ ಇದೆ. ಆದ್ರೆ ಈ ಸತ್ಯಪಾಲ್ ಮಲಿಕ್ ಸ್ವಲ್ಪ ವಿಭಿನ್ನವಾಗಿ ಕೆಲಸ ಮಾಡಿದ್ರು. ಅವರು ರಾಜ್ಯಪಾಲರಾಗಿದ್ದಾಗಲೇ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ರೈತರ ಹೋರಾಟವನ್ನ ಬೆಂಬಲಿಸಿದ್ರು. ರೈತರ ಹೋರಾಟದ ವಿಚಾರವಾಗಿ ಮೋದಿ ಸರ್ಕಾರದ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ರೈತರ ಆಂದೋಲನಕ್ಕೆ ಸಂಬಂಧಿಸಿ ಮೋದಿ ಸರ್ಕಾರ ಸಿಖ್ಖರನ್ನ ಗುರಿ ಮಾಡಿದ್ದನ್ನ ಟೀಕಿಸಿದ್ರು. ಸಿಖ್ಖರನ್ನ ಎದುರು ಹಾಕಿಕೊಂಡ ಇಂದಿರಾ ಗಾಂಧಿ ಗತಿ ಏನಾಯಿತು ಅಂತ ನೆನಪಿಸಿ ಮೋದಿ ಸರ್ಕಾರವನ್ನ ಎಚ್ಚರಿಸಿದ್ರು.
ಅಲ್ಲಿಗೆ ಸತ್ಯಪಾಲ್ ಅವರ ಮೇಲೆ ಮೋದಿ ಸರ್ಕಾರ ಕಣ್ಣು ಕೆಂಪಾಗಿಸಿತ್ತು. ಆ ಬಳಿಕ ಜಮ್ಮು ಕಾಶ್ಮೀರದಲ್ಲಿ ನಡೆದ ಪುಲ್ವಾಮಾ ದಾಳಿ ಬಗ್ಗೆಯೂ ಒಂದಷ್ಟು ಸತ್ಯ ಸಂಗತಿಗಳನ್ನ ಸತ್ಯಪಾಲ್ ಮಲಿಕ್ ದೇಶಕ್ಕೆ ತಿಳಿಸಿದ್ರು. ಪುಲ್ವಾಮಾ ದಾಳಿ ನಡೆದಾಗ ಸತ್ಯಪಾಲ್ ಮಲಿಕ್ ಅವರು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದಾಗಲೂ ಅವರೇ ರಾಜ್ಯಪಾಲರಾಗಿದ್ರು. ಈ ಸತ್ಯಪಾಲ್ ಮಲಿಕ್ ಜಮ್ಮು ಕಾಶ್ಮೀರದ ಕೊನೆಯ ರಾಜ್ಯಪಾಲರು. ಇಂತಹ ಸತ್ಯಪಾಲ್ ಮಲಿಕ್ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ನಡೆದ ಪುಲ್ವಾಮಾ ದಾಳಿ ಸಂಬಂಧ ಕೆಲ ವಿಷಯಗಳನ್ನ ಬಹಿರಂಗಪಡಿಸಿದ್ರು. ಏನ್ ದಾಳಿ ನಡೆಯಿತೋ ಅದರ ಹಿಂದಿನ ಘಟನೆ ಮತ್ತು ದಾಳಿ ನಡೆದ ಬಳಿಕ ನಡೆದ ಕೆಲ ಸಂಗತಿಗಳನ್ನ ಸತ್ಯಪಾಲ್ ಮಲಿಕ್ ಬಾಯ್ಬಿಟ್ಟಿದ್ರು. ಅವತ್ತು ಸಿ ಆರ್ ಪಿ ಎಫ್ನವರು ತಮ್ಮ ಯೋಧರ ಸಂಚಾರಕ್ಕೆ ಹೆಲಿಕಾಪ್ಟರ್ ಕೇಳಿದ್ರಂತೆ. ಆದ್ರೆ ಗೃಹ ಇಲಾಖೆ ಅವರ ಮನವಿಯನ್ನ ನಿರಾಕರಿಸಿದ್ರಂತೆ. ಇದರಿಂದ ಅವರು ರಸ್ತೆಯಲ್ಲಿ ಸಂಚರಿಸಬೇಕಾಯಿತು. ಹಾಗಿರುವಾಗ ಭೀಕರ ದಾಳಿ ನಡೆದು ಅವರು ಹುತಾತ್ಮರಾಗಬೇಕಾಯಿತು. ಈ ವಿಷಯವನ್ನ ಸತ್ಯಪಾಲ್ ಮಲಿಕ್ ದೇಶಕ್ಕೆ ತಿಳಿಸಿದ್ರು. ಅಲ್ಲದೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆರ್ ಡಿ ಎಕ್ಸ್ ತಂದು ಅದನ್ನ ಹತ್ತು ಹದಿನೈದು ದಿನಗಳ ಕಾಲ ಬೇಕಾದಲ್ಲಿಗೆ ಸಾಗಿಸಿ ಕೊನೆಗೆ ಸ್ಫೋಟ ನಡೆಸಲು ಉಗ್ರರಿಗೆ ಅವಕಾಶ ಸಿಕ್ಕಿದ್ದು ದೊಡ್ಡ ಗುಪ್ತಚರ ವೈಫಲ್ಯ ಅಂತಾನೂ ಹೇಳಿದ್ರು. ಇನ್ನು ಸ್ಫೋಟ ನಡೆದ ತಕ್ಷಣವೇ ಸರ್ಕಾರದಿಂದ ಆಗಿರುವ ಪ್ರಮಾದವನ್ನ ನಾನು ಪ್ರಧಾನಿ Narendra Modi ಅವರಿಗೆ ಮತ್ತು ಅಜಿತ್ ದೋವಲ್ ಅವರಿಗೆ ಫೋನ್ ಮೂಲಕ ಹೇಳಿದ್ದೆ, ಆದ್ರೆ ಅವರು ನನ್ನನ್ನ ಸುಮ್ಮನಿರುವಂತೆ ಹೇಳಿದ್ರು. ಈ ವಿಷಯವನ್ನ ಬಹಿರಂಗಪಡಿಸಬೇಡಿ ಅಂತ ಸೂಚನೆ ಕೊಟ್ಟರು, ನನ್ನ ಬಾಯಿ ಮುಚ್ಚಿಸಿದ್ರು ಅಂತ ಸತ್ಯಪಾಲ್ ಮಲಿಕ್ ದೇಶಕ್ಕೆ ತಿಳಿಸಿದ್ರು. ಕರಣ್ ಥಾಪರ್ ಜೊತೆಗಿನ ಸಂದರ್ಶನದ ವೇಳೆ, Rahul Gandhi ಅವರ ಜೊತೆಗಿನ ಸಂದರ್ಶನದ ವೇಳೆ ಈ ಸ್ಫೋಟಕ ಮಾಹಿತಿಯನ್ನ ಸತ್ಯಪಾಲ್ ಮಲಿಕ್ ಬಹಿರಂಗಪಡಿಸಿದ್ರು. ಪುಲ್ವಾಮಾ ದುರ್ಘಟನೆ ನಡೆದ ವೇಳೆ ಸತ್ಯಪಾಲ್ ಮಲಿಕ್ ಅವರು ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿದ್ದ ಕಾರಣ ಕೇಂದ್ರದ ವಿರುದ್ಧ ಅವರು ಆಡಿರೋ ಈ ಆರೋಪವನ್ನ ಖಂಡಿತ ತಳ್ಳಿ ಹಾಕಲು ಸಾಧ್ಯವಿಲ್ಲ. ಅದು ಸತ್ಯಕ್ಕೆ ದೂರವಾದ ಸಂಗತಿ ಆಗಿರ್ಲಿಕ್ಕೂ ಇಲ್ಲ. ಇದರಲ್ಲಿ ಸತ್ಯ ಇದೆ ಅಂತ ಮೇಲ್ನೋಟದಲ್ಲೇ ಅನಿಸ್ತಾ ಇದೆ. ಅವರು ಹೀಗೆ ಸತ್ಯ ಹೇಳಿದ್ರಿಂದ ಕೇಂದ್ರದ ಸರ್ವಾಧಿಕಾರಿ ಸರ್ಕಾರ ಅವರ ಮೇಲೆ ಖಂಡಿತ ಹಗೆತನ ಸಾಧಿಸುತ್ತೆ, ಅವರ ಮೇಲೆ ತನಿಖಾ ಸಂಸ್ಥೆಗಳನ್ನ ಚೂ ಬಿಡುತ್ತೆ ಅಂತ ತುಂಬಾ ಜನ ಹೇಳಿದ್ರು. ಅದೀಗ ನಿಜವಾಗಿದೆ ಅಷ್ಟೇ. ಇನ್ನು ಸತ್ಯಪಾಲ್ ಅವರು ಮೋದಿ ಸರ್ಕಾರದ ಭ್ರಷ್ಟಾಚಾರಗಳ ಬಗ್ಗೆಯೂ ಬಹಿರಂಗಪಡಿಸಿದ್ರು. ಮೋದಿಯವರು ಭ್ರಷ್ಟಾಚಾರಗಳನ್ನ ಇಷ್ಟಪಡದೇ ಇರುವ ವ್ಯಕ್ತಿಯಲ್ಲ, ಮೋದಿಯವರು ಭ್ರಷ್ಟರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ, ಯಾಕಂದ್ರೆ ಅವರೆಲ್ಲ ಮೋದಿಯವರಿಗೆ ಆಪ್ತರು ಅಂತ ಹೇಳಿದ್ರು. ನಾನು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದ ವೇಳೆ ಕಿರು ಜಲವಿದ್ಯುತ್ ಯೋಜನೆಯ ಎರಡು ಫೈಲ್ ಕ್ಲಿಯರ್ ಮಾಡುವಂತೆ ನನ್ನ ಮೇಲೆ ಒತ್ತಡ ತಂದಿದ್ರು. ನನಗೆ ಮುನ್ನೂರು ಕೋಟಿ ಲಂಚದ ಆಮಿಷ ತೋರಿಸಿದ್ರು. ಅದರಲ್ಲಿ ಒಬ್ಬ ಆರ್ ಎಸ್ ಎಸ್ ಮುಖಂಡ ಕೂಡ ಭಾಗಿಯಾಗಿದ್ದ ಎಂಬ ಮಾಹಿತಿಯನ್ನ ಸತ್ಯಪಾಲ್ ಮಲಿಕ್ ಬಹಿರಂಗಪಡಿಸಿದ್ರು. ಇದೀಗ ಆ ಎರಡು ಕಿರು ಜಲ ವಿದ್ಯುತ್ ಯೋಜನೆಯ ಹಗರಣದ ಸಂಬಂಧ ಸಿಬಿಐ ಸತ್ಯಪಾಲ್ ಮಲಿಕ್ ಮೇಲೆ ದಾಳಿ ನಡೆಸಿದೆ.
ದೆಹಲಿ, ಗುರುಗ್ರಾಮ, ಬಾಗ್ಪತ್ ಸೇರಿದಂತೆ ಸತ್ಯಪಾಲ್ ಅವರಿಗೆ ಸಂಬಂಧಿಸಿದ ಮೂವತ್ತು ಸ್ಥಳಗಳಲ್ಲಿ ಈ ದಾಳಿ ನಡೆದಿದೆ. ಸತ್ಯಪಾಲ್ ಆಗ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದ ಕಾರಣಕ್ಕೆ ಅವರ ಅವಧಿಯಲ್ಲಿ ನಡೆದ ಹಗರಣ ಅಂತ ಅವರ ಮೇಲೆ ಸಿಬಿಐ ದಾಳಿ ನಡೆಸಿದೆ. ಯಾರು ಭ್ರಷ್ಟಾಚಾರದ ಬಗ್ಗೆ ಬೆಳಕು ಚೆಲ್ಲಿದ್ರೋ ಅವರ ಮೇಲೆ ಸಿಬಿಐ ಈಗ ದಾಳಿ ನಡೆಸಿದೆ. ಹೀಗಾಗಿ ಇದು ಕೇಂದ್ರ ಸರ್ಕಾರದ ಸೇಡಿನ ಕ್ರಮದಂತೆ ಕಾಣ್ತಾ ಇದೆ. ಇದು ಅವರನ್ನ ಬೆದರಿಸುವ ಪ್ರಯತ್ನದಂತೆ ಕಾಣ್ತಾ ಇದೆ. ಸತ್ಯಪಾಲ್ ಮಲಿಕ್ ಸತ್ಯ ಹೇಳಿದ್ದೇ ಅಪರಾಧ ಆಯ್ತೇನೋ? ಅವರೀಗ ಈ ವಯಸ್ಸಲ್ಲಿ ಸರ್ವಾಧಿಕಾರದ ಕಿರುಕುಳ ಅನುಭವಿಸುವಂತಾಗಿದೆ. ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರ ಬಂತು. ಈ ಸಮಯದಲ್ಲಿ ಸತ್ಯಪಾಲ್ ಮಲಿಕ್ ಅವರು ಹೊರಬಂದು ಇನ್ನಷ್ಟು ಸತ್ಯ ಸಂಗತಿಗಳನ್ನ ಹೇಳಿದ್ರೆ ಕಷ್ಟ ಆಗಬಹುದು ಎಂಬ ಆತಂಕ ಕೇಂದ್ರ ಸರ್ಕಾರಕ್ಕೆ ಎದುರಾಗಿರಬಹುದು. ಈ ಕಾರಣಕ್ಕೆ ಅವರ ಮೇಲೆ ದಾಳಿ ನಡೆಸಿ ಅವರ ಬಾಯಿ ಮುಚ್ಚಿಸಲು ಸಿಬಿಐ ಅನ್ನ ಚೂ ಬಿಟ್ಟಿರುವ ಸಾಧ್ಯತೆ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಇದೇ ನಡೀತಿರೋದಲ್ವಾ? ಯಾರು ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೋ, ಯಾರು ಟೀಕೆ ಮಾಡ್ತಾರೋ ಅವರ ಮೇಲೆ I T, E D, C B I ದಾಳಿ ಮಾಡ್ತಾನೆ ಬಂದಿದೆ. ಸರ್ಕಾರದ ವಿರುದ್ಧದ ವಿರೋಧಿ ಧ್ವನಿಗಳನ್ನ, ಪ್ರಶ್ನಿಸುವ ಧ್ವನಿಗಳನ್ನ ಇಲ್ಲಿ ಹತ್ತಿಕ್ಕಲಾಗ್ತಾ ಇದೆ. ಬಲಾತ್ಕಾರದಿಂದ ಬಾಯಿ ಮುಚ್ಚಿಸಲಾಗ್ತಾ ಇದೆ. ಮೋದಿಯವರಿಗೆ ಇನ್ನೊಮ್ಮೆ ಅಧಿಕಾರ ಸಿಕ್ಕಿದ್ರೆ ಇದಕ್ಕಿಂತ ದೊಡ್ಡ ದೊಡ್ಡ ಸರ್ವಾಧಿಕಾರ ಕ್ರಮಗಳನ್ನ ನಾವು ನೋಡ್ಬೇಕಾಗ್ಬೋದು.